Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕನ್ನಡ ಚಿತ್ರರಂಗದಲ್ಲಿ ಏನು ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ, ಯಾವ ಚಿತ್ರಗಳು ಕೂಡ ಹಿಟ್ ಆಗ್ತಾ ಇಲ್ಲ. ಕನ್ನಡ ಚಿತ್ರರಂಗ ಎಷ್ಟರ ಮಟ್ಟಿಗೆ ಇತ್ತಲ್ಲ, ನಿಧಾನಕ್ಕೆ ಅದರ ಲೆವೆಲ್ ಕುಸಿತಾ ಇದೆ. ಕಾರಣ ಏನು? ಸಿನಿಮಾಗಳು ಓಡ್ತಾ ಇಲ್ಲ, ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ. ಒಳ್ಳೆ ಸಿನಿಮಾಗಳು ಬಂದರೂ ಕೂಡ ಜನ ಹೋಗಿ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ತಾ ಇಲ್ಲ. ಜೊತೆಗೆ ಒಳಗಿಂದೊಳಗೆ ಅಸಮಾಧಾನಗಳು. ಮೊನ್ನೆ Ramya ಸ್ಟೇಟ್ಮೆಂಟ್ ಕೊಟ್ಟರು, ಈಗ ಪ್ರೇಮ್. ಕನ್ನಡ ಚಿತ್ರರಂಗದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ನಮ್ಮವರೇ ನಮ್ಮ ಕಾಲೆಳಿತಾರೆ, ಜೋಗಿ ಪ್ರೇಮ್ ಹೇಳಿರುವಂಥ ಮಾತಿದು. ನಮ್ಮವರೇ ನಮ್ಮ ಕಾಲೆಳಿತಾರೆ, ನಮ್ಮವರೇ ನಮ್ಮನ್ನು ಬೆಳೆಸ್ತಾ ಇಲ್ಲ. ಯಾರು ಹಾಗಾದರೆ ಸ್ಯಾಂಡಲ್ವುಡ್ನಲ್ಲಿ ಯಾರು ಯಾರ ಕಾಲನ್ನು ಎಳಿತಾ ಇದ್ದಾರೆ? ಈ ಪ್ರಶ್ನೆ ನಿಜ. ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದರಲ್ಲಿ ಯಾಕೋ ಒಂದು ಕಡೆಗೆ ಇಷ್ಟೊಂದು ದೊಡ್ಡ ರಾಜ್ಯದಲ್ಲಿ ಸೀಮಿತ ಮಾರುಕಟ್ಟೆ ಆಗಿರೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಸೀಮಿತ ಮಾರುಕಟ್ಟೆ ಇದು. ಪ್ರೇಮ್ ತಮ್ಮ ಬೇಸರವನ್ನು ಹೊರಗಡೆ ಹಾಕಿದ್ದಾರೆ. ನಮ್ಮ ನಮ್ಮವರೇ ನಮ್ಮ ಕಾಲೆಳಿತಾರೆ. ಕೆ ಡಿ ಚಿತ್ರದ ಟೀಸರ್ ಲಾಂಚ್ ಸಂದರ್ಭದಲ್ಲಿ ಬೇಸರ ಹೊರ ಹಾಕಿದ್ದಾರೆ. ಬೇರೆ ಬೇರೆ ಕಡೆಯವರು ನಮ್ಮನ್ನು ಸಪೋರ್ಟ್ ಮಾಡ್ತಾರೆ, ಆದರೆ ನಮ್ಮವರೇ ನಮ್ಮನ್ನು ತುಳಿತಾರೆ. ಏನಿದ್ರ ಅರ್ಥ? ಆಗ್ತಿರೋದು ನಿಜ ಅಂತ ಅರ್ಥ ಅಷ್ಟೇನೆ. ಇರೋದಿಷ್ಟು ಸಣ್ಣ ಮನೆ, ಸಣ್ಣ ಮನೆಯಲ್ಲಿ ನೂರೆಂಟು ಗೊಂದಲಗಳು, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಇನ್ನು ಆ ಕೆ ಡಿ ಚಿತ್ರದ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಅದ್ಧೂರಿಯಾಗಿ ಬಂದಿದೆ ಅಂದರೆ ಗೊತ್ತಿಲ್ಲ. ಆದರೂ ಚಿತ್ರಕಥೆ ಏನು ಎತ್ತ ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಭರವಸೆ ಮೂಡಿಸುತ್ತೆ ಅದನ್ನು ನೋಡಿದಂಥ ಸಂದರ್ಭದಲ್ಲಿ. ಅರೆ ರೇ ಇದೇನೋ ಒಂದು ಹವಾ ಸೃಷ್ಟಿ ಮಾಡುತ್ತಪ್ಪ ಅಂತ ಅನಿಸುತ್ತೆ ಸ್ಪಷ್ಟವಾಗಿ.
ಹೋಗ್ತಾ ಇರ್ತೀನಿ ಸಿನಿಮಾ ಯಾರಾದ್ರೂ ಒಂದು ಸ್ವಲ್ಪ ಚೆನ್ನಾಗಾದ್ರೆ ಇದಾದ್ರೆ ಇಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ. ನಾನು ನಾನು ಹೇಳಕ್ಕೆ ಇಷ್ಟಪಡೋದು ಈ ನಮ್ಮ ನಮ್ಮಲ್ಲೇ ಒಂದು ಸ್ವಲ್ಪ ಈ ಕಚ್ಚಾಟ್ಗಳು. ನಾವು ಹೊರಗಡೆ ಎಲ್ಲ ಹೋದಾಗ ಇವಾಗಲೂ ನೋಡಿ, ನೀವು ಎಲ್ಲ ಹೊರಗಡೆ ಹೋದಾಗ ಎಂಟೈರ್ ಇಂಡಿಯಾ ಕೆ ಡಿ ಆಗಲಿ ಎನಿ ಸಿನಿಮಾ ಹೋಗ್ತಾ ಇರ್ತೀನಿ, ಎನಿ ಸಿನಿಮಾ ಯಾರಾದ್ರೂ ಒಂದು ಸ್ವಲ್ಪ ಚೆನ್ನಾಗಾದ್ರೆ ಇದಾದ್ರೆ ಇಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ ಇಲ್ಲ ಅಂತ ಇಲ್ಲ ಅಂತಾರೆ. ಬಟ್ ಚೆನ್ನಾಗಿದ್ರೆ ಆರಾಧಿಸ್ತಾರೆ, ತೊಗೊಂಡೋಗ್ತಾರೆ. ನಾವೆಲ್ಲ ಕಡೆ ಹೋದಾಗ ಎಷ್ಟು ಪ್ರೀತಿಯಿಂದ ಕೂಗಾಡೋರು, ಕಿರ್ಚಾಡೋರು, ಅದನ್ನ ವಾವ್ ಏನ್ರಿ ಹಿಂಗ್ ಮೇಕಿಂಗ್ ಮಾಡಿದ್ರೆ ಏನು ಹಿಂಗಿದೆ ಅಂತ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಎಲ್ಲ ನಮ್ಮಲ್ಲಿ ಏನಾಗಿದೆ, ನಮ್ಮ ನಮ್ಮಲ್ಲಿ ಅಂದ್ರೆ ನಾನು ಹೇಳ್ತಾ ಇರೋದು ಕೆಲವು ಜನಗಳು, ಕೆಲವು ಇವು ನಮ್ಮ ನಮ್ಮಲ್ಲಿ ನಾವು ನಾವೇ ಕಾಲು ಎಳ್ಕೊಂತ ಇದೀವಿ. ಅದೊಂದು ತುಂಬ ತುಂಬ ಬೇಜಾರು ಅನ್ಸುತ್ತೆ ಸಮ್ ಟೈಮ್. ದಯವಿಟ್ಟು ಅದನ್ನೆಲ್ಲ ಕೆಲವು ಕೆಲವು ವ್ಯಕ್ತಿಗಳು ಯಾ ಯಾಕಂದರೆ ಹೀರೋಗಳು ಅಂದಮೇಲೆ ಇಲ್ಲಿ ಪ್ರತಿಯೊಬ್ಬ ನಿರ್ಮಾಪಕ ಕನ್ನಡಿಗ, ಸೊ ಹೀರೋ ಕನ್ನಡದವನು, ಕನ್ನಡ ನಿರ್ಮಾಪಕ, ಸೊ ಪ್ರತಿಯೊಬ್ಬರೂ ಇಲ್ಲಿ ಎಲ್ಲರೂ ನಾವೆಲ್ಲ ಒಂದೇ ಒಂದೇ ಒಗ್ಗಟ್ಟು, ಒಂದೇ ರೋಡು, ಇದೇ ರೋಡು, ಹಿಂಗೆ ಹೋಗ್ಬೇಕು, ವಾಪಸ್ ಬಂದರೆ ನಮ್ಮ ಮುಖ ಅವ್ರು ನೋಡ್ಬೇಕು, ಅವ್ನ ಮುಖ ನಾವು ನೋಡಬೇಕು. ಬಟ್ ಸಿನಿಮಾ ಅಂದ್ರೆ ಹೆಂಗೆ ಅಂತಂದರೆ ಎಲ್ಲ ನಾವೊಂದು ಕುಟುಂಬ.
Like a family.
ಹಾಂ, ಫ್ಯಾಮಿಲಿ. ಇಲ್ಲಿ ಏನಾಗಿದೆ, ಪಕ್ಕ ಅಣ್ಣ ಮಲಗಿದ್ರೆ ತಮ್ಮ ಬಂದ್ಬಿಟ್ಟು ನೋಡ್ತಾ ಇರ್ತಾನೆ, ಕಲ್ಲೆ ತಾಕ್ಬಿಡೋಣ ಅವನಿಗೆ ಅಂತ. ಸೊ ಈ ಈ ಇದು ಬಿಡಬೇಕು ಅಂತ ನಾನು ಕೆಲವು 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 ಕ್ಯಾರೆಕ್ಟರ್ಸ್ಗಳಿವೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಯಾರು ಆ ಥರ. ಸೊ ನನಗೆ ಮನ್ಸಿಗೆ ಬಂದದ್ದು ನಾನು ಹೇಳ್ತೀನಿ, ನಾನು ಏನು ಬೇಕಾದ್ರೆ ನಾನು ಅದನ್ನೇ ಹೇಳ್ತೀನಿ. ಟ್ರೋಲ್ ಮಾಡೋರು ಎಷ್ಟು ಬೇಕಾದ್ರೂ ಪ್ರೇಮ್ನ ಹೆಂಗೆ ಬೇಕಾದ್ರೂ ಟ್ರೋಲ್ ಮಾಡ್ಕೋಬೋದು, don't care, ನನಗೆ ಅದು ಚಿಂತೆನೇ ಇಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ, ನಾನು ನನಗೇನು ಆ ಥರ ಏನಿಲ್ಲ, ಆ ಥರ ಇತ್ತು, ತುಂಬ ಹರ್ಟ್ ಆಯಿತು, ತುಂಬ ಇದಾಯಿತು, ನೋವಾಯಿತು, ಹಂಗೇನಿಲ್ಲ, ಓಪನ್ ಆಗಿ ಹೇಳ್ತೀನಿ. Please support Kannada Kannada cinema. ಇವತ್ತು ಕನ್ನಡ ಸಿನಿಮಾ ಎಲ್ಲಿದೆ ಅಂತಂದರೆ ನಿಮಗೆ ತುಂಬ ಟಾಪಲ್ಲಿ ಹೋಗಿ ಕೂತಿದೆ ಕನ್ನಡ ಸಿನಿಮಾ. ಬಟ್ ಅದನ್ನು ನಾವೇ ಡಿಗ್ರೇಡ್, ನಾವೇ ನಮಗೆ ನಾವೇ ಕಾಲು ಎಳ್ಕೊಂಡು ನಮಗೆ ನಾವೇ ಇದು ಮಾಡ್ಕೊತಾ ಇದೀವಿ. ಬಟ್ ಅದನ್ನು ಮಾಡಿ ಮಾಡಬಾರ್ದು, ಮಾಡಬೇಡಿ ಅಂತ ಪ್ರತಿ ಒಬ್ಬ ಪ್ರತಿ ಒಬ್ಬನಿಗೂ ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರ ಹಾಕಿ ಬೇಡ್ಕೊಂತೀನಿ. Thank you so much, love you. ನಾನು ನಾನು ಹೇಳಕ್ಕೆ
Prem ಮಾಡಿರುವಂಥ ಮಾತಲ್ಲಿ ಅರ್ಥ ಇದೆ. ಅವ್ರು ಹೇಳಿದ್ರು ಆ ಕಡೆ ಈ ಕಡೆ ನೋಡಿ ರಪ್ಪ ಅಂತ ಕಲ್ಲೆತ್ತು ಹಾಕ್ಬಿಡ್ತಾರೆ ಅಂತ, ಬರೀ ಕಾಲೆಳಿತಾರೆ ಅಂತ ಹೇಳಿದ್ದಲ್ಲ ಅವರು, ಕಲ್ಲೆತ್ತು ಹಾಕ್ತಾರೆ ಅಂತಲೇ ಹೇಳಿದ್ದಾರೆ. ಅಂದರೆ ಇನ್ನೆಷ್ಟು ನೊಂದಿರಬೇಕು. ಇದು ಇದೇನು ಈ ಸಿನಿಮಾ ಟೀಸರ್ ಬಿಡುಗಡೆ ಆಯಿತು, ಅದರ ಪ್ರಚಾರಕ್ಕೆ ಮಾಡ್ಯಾರ ಅಂತ ಅನ್ಸಲ್ಲ ಇದು ನೋಡಿದಂಥ ಸಂದರ್ಭದಲ್ಲಿ. ಯಾಕಂದರೆ ಇವರು ಕೂಡ ಪ್ರತಿಭಾನ್ವಿತ ನಿರ್ದೇಶಕರೇ, ಸಾಕಷ್ಟು ಕನಸುಗಳಿದೆ, ಕನವರಿಕೆಗಳಿದೆ. ನನಗೆ ಬಹಳ ಆಶ್ಚರ್ಯ ಆಗುವಂಥದ್ದು ಏನು ಅಂತಂದರೆ, ಈ ನೀವು ಯಾವ್ದಾರು ಒಂದು ವೇದಿಕೆಯಲ್ಲಿ ಎಲ್ಲ ನಟರನ್ನು ಕೂಡಿಸ್ಬಿಡಿ, ತೆಲುಗುನಲ್ಲಾಗುತ್ತೆ, ತಮಿಳಲ್ಲಾಗುತ್ತೆ, ಮಲಯಾಳಮಲ್ಲಿ ಬಿಡಿ, ಒಗ್ಗಟ್ಟೇ ಒಗ್ಗಟ್ಟು. ಕನ್ನಡಕ್ಕೊಂದು ರೋಗ ಅದು, ಕನ್ನಡ ಚಿತ್ರರಂಗಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ಒಂದು ರೋಗ ಅದು. ಏನೋ ತಮಗೆ ತಾವೇ ದೊಡ್ಡಸ್ತಿಗೆ, ನಮಗೆ ನಾವೇ ದೊಡ್ಡವರು ಅನ್ನುವಂಥದ್ದು. ಹಿಂಗಾಗೇನೇನು ಅಂದರೆ, ಮೂರು ಮತ್ತೊಂದು ಸಿನಿಮಾ ಹಿಟ್ಟಾದ ತಕ್ಷಣ ಇಡೀ ದೇಶಾದ್ಯಂತ ಮಾತುಕತೆ, ಅದಾದಮೇಲೆ ಸಾಲು ಸಾಲು ತೋಪು, ಒಂದು ಕಡೆಗೆ ಹಿಟ್ಟು, ಇನ್ನೊಂದು ಕಡೆಗೆ ತೋಪು ತೋಪು ಸಿನಿಮಾಗಳು. ಜನ ಒಂದು ಲೆಕ್ಕದಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಪ್ರೇಮ್ ಮುಂದುವರೆದು ಹೇಳ್ತಾರೆ, ಇಲ್ಲಿ ಯಾರೂ ಕೂಡ ದೊಡ್ಡವರಲ್ಲ, ಯಾರು ಯಾರೂ ದೊಡ್ಡವರಲ್ಲ, ನಾವೆಲ್ಲರೂ ಕೂಡ ಸಿನಿಮಾ ತೆಗಿಯೋಕ್ಕಿರೋದು, ರಂಜಿಸೋಕಿರೋದು, ಜನರಿಗೆ ಮನರಂಜನೆ ಕೊಡೋದಷ್ಟೇ ನಮ್ಮ ಕೆಲಸ. ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಯಾರೂ ಕೂಡ ಹೀರೋಗಳಲ್ಲ, ಸಿನಿಮಾ ಮಾತ್ರ ಹೀರೋ, ಓನ್ಲಿ ಸಿನಿಮಾ. ಇದು ಜೋಗಿ ಪ್ರೇಮ್ ಮಾತು. ಮತ್ತವ್ರು ಹೇಳ್ತಾರೆ, ಅಣ್ಣವರಿದ್ದಂಥ ಸಂದರ್ಭದಲ್ಲಿ ಎಲ್ಲ ಚೆನ್ನಾಗಿತ್ತು, ಅಣ್ಣವ್ರು ಹೋದರು ಹೋದರು ಒಂದು ಲೆಕ್ಕದಲ್ಲಿ ದಿಕ್ ತಪ್ಪು ಹೋಗ್ಬಿಡ್ತು ಅಂತ ಕೂಡ ಸೇರಿಸ್ತಾರೆ ಪ್ರೇಮ್.
ಹೀರೋ ಅದಕ್ಕೆ ನಮ್ಮ ನಮ್ಮ ಮನೇಲಿ ನಾವು ನಾವೇ ಕಿತ್ತಾಡ್ಕೊಂಡು ನಾವು ನಾವೇ ಹೊಡೆದಾಡ್ಕೊಂಡು ಸಾಯೋದ್ಕಿಂತ ಸೊ ದಯವಿಟ್ಟು ಎಲ್ಲ ಚೆನ್ನಾಗಿರೋಣ ಅಂತ ಒಂದು ಆಸೆ ಆಸೆ ಆಶಿಸ್ತೀನಿ ಅಷ್ಟೇ. ನನಗೆ ಇನ್ನೇನು ಉದ್ದೇಶ ಇಲ್ಲ ಬ್ರದರ್. ಸಿನಿಮಾ ಫೈನಲಿ ಸಿನಿಮಾ, ಇಲ್ಲಿ ಯಾರು ಯಾರು ದೊಡ್ಡೋರಂತೂ ಯಾರೂ ಇಲ್ಲ. ನಾವು ಜನಕ್ಕೆ ತಲುಪಿಸೋದು, ಸೊ ಜನರ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಇರೋದು ನಾವು. ಸೊ ಫೈನಲಿ ಇಲ್ಲಿ ಯಾವ ಹೀರೋ ಅದು ಇದು ಅಂತ ಯಾರೂ ಇಲ್ಲ ಕೌಂಟು, ಓನ್ಲಿ ಸಿನಿಮಾ, ಸಿನಿಮಾನೇ ಹೀರೋ, ಒಬ್ಬ ನಿರ್ಮಾಪಕ ಹೀರೋ. ಅದಕ್ಕೆ ಇದು ಒಂಥರ ಇಂಡಸ್ಟ್ರಿ ಬಂದ್ಬಿಟ್ಟು ಈಗ ಹೆಂಗೆ ಅಂತಂದರೆ, ಒಬ್ರು ಬಂದರೆ ಒಬ್ರು ಹೋದ್ರೆ ಇನ್ನೊಬ್ರು ಬರ್ತಾ ಇರ್ತಾರೆ, ಒಬ್ರು ಒಂದು ಸಮುದ್ರ ಇದು.
ಕೊರತೆ ಅನ್ನೋದು ಏನಾಗುತ್ತೆ, ನಮ್ಮ ನಮ್ಮಲ್ಲೇ ನಮ್ಮ ನಮ್ಮಲ್ಲೇ ಜಾಸ್ತಿ ಕೊರತೆಗಳು ಕಂಡು ಬರ್ತಿರ್ತವೆ. ಸೊ ಅದನ್ನು ಸಾಲ್ಯೂಷನ್ ಮಾಡ್ಕೊಂಡು ಹೋಗ್ಬೇಕು. ಈಗ ಅಪ್ಪಾಜಿದ್ದ ಟೈಮಲ್ಲಿ ಎಂತ ಎಷ್ಟು ಚಂದ ಇತ್ತು. ಯಾರೋ ಒಂದ್ಸಲಿ ಓ ಎಲ್ಲ ಬಂದ್ರೋ ಅಂದ್ರೆ ಸಾಕು ಎಲ್ಲ ಹೋಗಿರೋರು. ಅಂಬರೀಷ್ ಅಣ್ಣ ಇದ್ದಾಗ ಬ- ಬಂದ್ರೋ ಅಂತಂದಾಗ ಎಲ್ಲ ಹೋಗಿ ಕುಂತ್ಕೊಳ್ಳೋರು. ಈಗ ಯಾರು ಬಂದ್ರೋ ಹ್ಞೂ ಯಾರೂ ಹೋಗಲ್ಲ. ಯಾರೋ ಪ್ರಾಬ್ಲಮ್ ಮಾಡಿದ್ರು ಹ್ಞೂ ಯಾರೂ ಹೋಗಲ್ಲ. ಯಾರೋ ಒಂದು ತೊಂದರೆ ಆಯಿತು, ನಾವು ಯಾರು ಕಷ್ಟ ಹೇಳ್ಕೋಬೇಕಲ್ಲ, ಯಾರಿಗಾದ್ರೂ ಏನಾದರೂ ಸಮಥಿಂಗ್ ಹಿಂಗಾಯ್ತು ಅಂದಾಗ ಹೇಳ್ಕೋಬೇಕಲ್ಲ, ಯಾರು ಬರ್ತಾರೆ ಯಾರು ಹೋಗ್ತಾರೆ. ಸೊ ಅದಕ್ಕೆ ಏನು ಮಾಡ್ತಾರೆ, ಅವ್ರವ್ರದ್ದೇ ಇಷ್ಟ, ಅವ್ರವ್ರದ್ದೇ ಬೆಳವಣಿಗೆ, ಅವ್ರವ್ರದ್ದೇ ಇದು. ಈಗ ಲೈಕ್ ಸಮುದ್ರ ಇದ್ದಂಗೆ ಹೋಗಿ ಗುರು, ಈ ನೀವು ಎಷ್ಟು ಈಜಕ್ಕೆ ಸಾಧ್ಯ ಅಷ್ಟು ಈಸಿ ಅಷ್ಟೇ. ನಮ್ಮ ನಮ್ಮ ಮನೇಲಿ ನಾವು ನಾವೇ ಕಿತ್ತಾಡ್ಕೊಂಡು ನಾವು ನಾವೇ ಹೊಡೆದಾಡ್ಕೊಂಡು ಸಾಯೋದ್ಕಿಂತ ಸೊ ದಯವಿಟ್ಟು ಎಲ್ಲ ಚೆನ್ನಾಗಿರೋಣ ಅಂತ ಒಂದು ಆಸೆ ಆಸೆ.
ಇದೇನು ಅಸಮಾಧಾನ ಇವರೊಬ್ಬರೇ ವ್ಯಕ್ತಪಡಿಸಿದ್ರು ಅಂತಲ್ಲ, ಹಿಂದೆ ಈ ಸಮಯ ಸಿಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆಯವರು ಕೂಡ ಮಾತಾಡಿದ್ದಿದೆ. Ramya ಕೂಡ ಮೊನ್ಮೊನ್ನೆ ಇದೇ ಮಾತಾಡಿದರು, ಅಸಮಾಧಾನ ವ್ಯಕ್ತಪಡಿಸಿದ್ರು. ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಕನ್ನಡ ಚಿತ್ರರಂಗದಲ್ಲಿ ಅನ್ನುವಂಥ ಮಾತನ್ನು ಹೇಳಿದರು. ಇದೇನು ಹೊಸದೇನಲ್ಲ ಇದು, ಯಾಕೋ ಒಗ್ಗಟ್ಟು ಕಾಣ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಸ್ಪಷ್ಟನೆ. ಸಿನಿಮಾಗಳನ್ನು ಯಾರೂ ಪ್ರಮೋಟ್ ಮಾಡ್ತಿಲ್ಲ, ಇದು Ramya ಅವ್ರ ಮಾತು. Ramya ನಟಿ, ನಿರ್ಮಾಪಕಿ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಿಜಕ್ಕೂ ಈಗಲೂ ಹೇಳ್ತೀನಿ, ಕನ್ನಡ ಚಿತ್ರರಂಗದಲ್ಲಿ ಒಂದು ಒಗ್ಗಟ್ಟು ಕಾಣಿಸ್ಕೊಂಡ್ರೆ, ಎಲ್ಲ ಸಿನಿಮಾಗಳು ಗೆಲ್ಲಬೇಕು ಅಂತ ಪ್ರಯತ್ನ ಪಟ್ಬಿಟ್ರೆ, ಮಲಯಾಳಮಲ್ಲಿ ಅದಿದೆ ನೋಡಿ. ಹಿಂಗಾಗಿನೇ ಮಲಯಾಳಂ ಚಿತ್ರರಂಗ ವ್ಯಾಪ್ತಿ ಮೀರಿ ಬೆಳೆದುಬಿಟ್ಟಿದೆ. ವ್ಯಾಪ್ತಿ ಮೀರಿ. ಪುಟ್ಟ ರಾಜ್ಯ, ದೊಡ್ಡ ಮಾರುಕಟ್ಟೆ. ಹೆಂಗೆ ಸ್ವಾಮಿ ಆಯಿತು? ಸ್ಮಾಲ್ ಸ್ಟೇಟ್ ಬಿಗ್ ಮಾರ್ಕೆಟ್, ಹೆಂಗಾಯ್ತು ಅದು? ಹೆಂಗಾಯ್ತಪ್ಪ ಅಂತಂದರೆ ಗಡಿ ದಾಟಿ ಹೋಗ್ತಾ ಇದೆ. ಅವರ ಅವರ ಸಿನಿಮಾಗಳನ್ನು ಮುಗಿಬಿದ್ದು ಈ ಬೇರೆ ಬೇರೆಯವರು ಅದನ್ನು ನಾವು ರಿಮೇಕ್ ಮಾಡ್ತೀವಿ ಅಂತಾರೆ, ಡಬ್ಬಿಂಗ್ ಮಾಡ್ತೀವಿ ಅಂತಾರೆ. ಅದಕ್ಕೆ
ಮಾಡೋಕ್ಕೂ ಹೋಗಲ್ಲ. You know they don't talk for others. ಹೆಣ್ಮಕ್ಳಿಗೆ ಅಷ್ಟು ರೆಕಗ್ನಿಷನ್ ಸಿಗಲ್ಲ ಇಂಡಸ್ಟ್ರಿನಲ್ಲಿ. I think that is very important. ಈಗ ಇಂಡಸ್ಟ್ರಿನಲ್ಲಿ ನೋಡಿದ್ರೆ ಯೂನಿಟಿ ನನಗೆ ಕಾಣಿಸ್ತಾ ಇಲ್ಲ. So I feel like hopefully through the games we'll all come together. ಒಂದು ಸಿನಿಮಾ ರಿಲೀಸ್ ಆದರೆ ನೋಡಿ ನೀವು, ಜಾಸ್ತಿ ಜನ ಯಾರು ಹೆಚ್ಚಿಗೆ ಯಾರಿಗೂ ಪ್ರಮೋಟ್ ಮಾಡೋಕ್ಕೂ ಹೋಗಲ್ಲ. You know they don't talk for others ಅಂತ. ಹೆಣ್ಮಕ್ಳಿಗೆ ಅಷ್ಟು ರೆಕಗ್ನಿಷನ್ ಸಿಗಲ್ಲ ಇಂಡಸ್ಟ್ರಿನಲ್ಲಿ. I think that is very important. ಈಗ ಇಂಡಸ್ಟ್ರಿನಲ್ಲಿ ನೋಡಿದ್ರೆ ಯೂನಿಟಿ ನನಗೆ ಕಾಣಿಸ್ತಾ ಇಲ್ಲ. So I feel like hopefully through the games we'll all come together. ಒಂದು ಸಿನಿಮಾ ರಿಲೀಸ್ ಆದರೆ ನೋಡಿ ನೀವು ಜಾಸ್ತಿ.
ಮಾಲ್ತೇಶ್ ಜಗ್ಗಿನ್ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್, ಇದೇನು ಹೊಸದೇನೂ ಅಲ್ಲ, ಇದು ಕನ್ನಡ ಚಿತ್ರರಂಗದ ಹಳೆಯ ರೋಗ. ಇದು ಹೊಸ ಹೊಸದಾಗಿ ಕೆಲವರು ಮಾತಾಡ್ತಾರೆ ಅಷ್ಟೇ. ಯಾಕಂದರೆ ಅವ್ರಿಗೂ ಕೂಡ ಅವರು ಕೂಡ ನೊಂದಿರ್ತಾರೆ, ಬೆಂದಿರ್ತಾರೆ. ಎಷ್ಟರ ಮಟ್ಟಿಗೆ ಒಗ್ಗಟ್ಟು ಇದೆ ಅಂತ ಅಂತ ಈ ನೀವು ಕೂಡ ಏನು ಅಂದರೆ ಒಬ್ಬೊಬ್ಬರೇ ಸಿಕ್ಕಾಗ ಬಹಳಷ್ಟು ಜನರ ಜೊತೆ ಮಾತಾಡ್ತೀರಿ, ನಿರ್ದೇಶಕರ ಜೊತೆ ಮಾತಾಡ್ತೀರಿ, ನಿರ್ಮಾಪಕರ ಜೊತೆ ಮಾತಾಡ್ತೀರಿ, ನಾಯಕ ನಟರ ಜೊತೆ ಮಾತಾಡ್ತೀರಿ. ಆವಾಗ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇವ್ರಿಗೆ ಒಗ್ಗಟ್ಟಿದೆಯಪ್ಪ ಅಂತ ಹೇಳಿ ಅಂತ. ಇಷ್ಟು ಸಣ್ಣತನ ಇಟ್ಕೊಂಡು ನಾವೇನಾದರೂ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯನಾ ಅಂತ ಅನಿಸ್ಬಿಡುತ್ತೆ ನಮಗೆ ನಿಮಗೆ ನಮಗೆ ನಿಮಗೆ ಹೆಂಗೆ ಅನಿಸುತ್ತೆ ಅಂತಂದರೆ, ಚಿತ್ರರಂಗದಲ್ಲೇ ಇರುವಂಥವ್ರು, ಚಿತ್ರರಂಗದಲ್ಲೇ ಬೆಳೆದಿರುವಂಥವ್ರು ಬೆಳೆದಿರುವಂಥವ್ರು ಅಲ್ಲಿ ಅನ್ನ ತಿಂತಿರುವಂಥವ್ರು, ಬೇರೆ ಬೇರೆ ಸಿನಿಮಾಗಳನ್ನು ಮಾಡಬೇಕು ಅಂತ ಕನಸು ಕನವರಿಕೆಗಳನ್ನು ಇಟ್ಕೊಂಡಿರುವಂಥವ್ರು, ಬೇರೆ ಬೇರೆಯವರಿಗೆ ಹೊಟ್ಟೆ ಉರಿಯುವಂಥದ್ದು ಅತ್ಯಂತ ಸಹಜ. ಅದೇ ಮಾತು ರಮ್ಯನಿಂದ ಬಂದಿದೆ, ಅದೇ ಮಾತು ಪ್ರೇಮ್ನಿಂದ ಬಂದಿದೆ. ಏನಂತೀರಿ?
ರಂಗನಾಥ್, ಖಂಡಿತ ನೀವು ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ರಂಗದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತಹ ವಿಚಾರ ಸಾಕಷ್ಟು ಸಂದರ್ಭದಲ್ಲಿ ಬಹಿರಂಗವಾಗಿ ಸ್ಫೋಟ ಸ್ಫೋಟ ಆಗಿರ್ತಕ್ಕಂಥದ್ದು. ಅಂದ್ರೆ ಅಸಮಾಧಾನದ ಹೊಗೆ ಆಗಾಗ ಕಂಡು ಬರ್ತಾ ಇದೆ, ಕೇಳಿ ಬರ್ತಾ ಇದೆ. ಸೊ ನಾಯಕತ್ವದ ಕೊರತೆ ಇಲ್ಲ, ಏನಾ ಕೊರತೆ ಇದೆ, ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಹೇಳ್ಕೋಬೇಕು ಅನ್ನುವಂತಹ ಸಮಸ್ಯೆಯಲ್ಲಿ ಕನ್ನಡ ಚಿತ್ರೋದ್ಯಮದ ಹಲವು ಮಂದಿ ಗಣ್ಯರು ಕೂಡ ಮಾತನಾಡಿರ್ತಕ್ಕಂಥದ್ದು, ನಾಯಕ ನಟರು ಕೂಡ ಮಾತನಾಡಿರ್ತಕ್ಕಂಥದ್ದು ಸಾಕಷ್ಟು ಸಂದರ್ಭದಲ್ಲಿ. ಬಟ್ ಈಗ ಆ ಮಾತಿಗೆ Ramya ಕೂಡ ಮಾತನಾಡಿರ್ತಕ್ಕಂಥದ್ದು. ಸೊ ಜೊತೆಗೆ ಜೋಗಿ ಪ್ರೇಮ್ ಅವರು ಕೂಡ ಬಹಿರಂಗವಾಗಿ ಆಕ್ರೋಶವನ್ನ ಹೊರ ಹಾಕಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಜೋಗಿ ಪ್ರೇಮ್ ಅವರು ಕನ್ನಡ ಚಿತ್ರರಂಗದಲ್ಲಿ ತಮಗಾಗಿರ್ತಕ್ಕಂಥ ಅನುಭವವನ್ನ ತಮ್ಮ ಕೇಡಿ ಸಿನಿಮಾದ ಸಾಲಲ್ಲೇ ವ್ಯಕ್ತಪಡಿಸಿದ್ರ ಅನ್ನುವಂತಹ ಮಾತು ಈಗ ಅನ್ಕೊಳ್ಬೇಕಾಗಿದೆ. ಯಾಕಂತಂದ್ರೆ ಕಾಲು ಎಳೆಯೋಕ್ ಬಂದವರೆಲ್ಲ ಕಾಲು ಕೆಳಗೆ ನೂಕಿದ್ರಲ್ಲ ಅಂತ ಅನ್ನುವಂಥ ರೀತಿಯಲ್ಲಿ ಸಾಲುಗಳನ್ನು ಬರೆದಿದ್ದಾರೆ. ಸೊ ಅದೇ ಮಾತನ್ನ ವೇದಿಕೆ ಮೇಲೆ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇಲ್ಲಿ ಅಣ್ಣ ಮಲಗಿದ್ರೆ ತಮ್ಮ ಕಲ್ಲಿಟ್ಟು ಹಾಕುವಂತಹ ಸನ್ನಿವೇಶ ಇದೆ ಅನ್ನುವಂಥದ್ದು. ಸಹಜವಾಗಿ ಕನ್ನಡ ಚಿತ್ರೋದ್ಯಮದ ಪ್ಯಾನ್ ಇಂಡಿಯಾ ಸಿನಿಮಾಗಳು ತಯಾರಾಗಿ ಪರಭಾಷಿಕರನ್ನ ಮೆಚ್ಚಿಸುವಂತ ರೀತಿಯಲ್ಲಿ ಹೊರಗಡೆ ಪ್ರೆಸೆಂಟ್ ಆಗ್ತಾ ಇದೆ, ಬೇರೆ ಕಡೆ ನಮ್ಮನ್ನ ಗೌರವಿಸ್ತಾ ಇದ್ದಾರೆ. ಬಟ್ ಆದ್ರೆ ನಮ್ಮಲ್ಲೇ ಒಗ್ಗಟ್ಟಿಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಸಾಕಷ್ಟು ನಟರು ಕೂಡ ಹೇಳಿದ್ದಾರೆ. ಅದರಲ್ಲೂ ಹೊಸ ಸಿನಿಮಾಗಳಿಗೆ ಸಾಕಷ್ಟು ಸಂದರ್ಭದಲ್ಲಿ ಪ್ರಮೋಟ್ ಮಾಡುವಂತ ರೀತಿಯಲ್ಲಿ ಯಾವುದೇ ಸ್ಟಾರ್ಗಳು ಕೂಡ ಸುಲಭಕ್ಕೆ ಕೈಗೆ ಸಿಗಲ್ಲ ಅನ್ನುವಂಥ ರೀತಿಯಲ್ಲಿ ಕೂಡ ಅಸಮಾಧಾನದ ಹೊಗೆ ಭುಗಿಲೆದ್ದಿದೆ ಅಂತಾನೆ ಹೇಳ್ಬೋದು. ಇವನ್ ಒಂದು ಫಿಲಂ ಚೇಂಬರ್ ಕೂಡ ಯಾವ್ದಾದ್ರು ಸಭೆ ಸಮಾರಂಭಗಳಿಗೆ ಒಟ್ಟಾಗಿ ಬನ್ನಿ ಅಂತ ಕರೆದ್ರೆ ಅಲ್ಲಿ ಆಹ್ವಾನ ಮಾಡಿದಂತ ಸ್ಟಾರ್ಗಳ ಬೆರಳುವಣಿಕೆಯಷ್ಟು ಮಾತ್ರ ಜನರು ಇರುವಂತದ್ದನ್ನು ನೋಡಿದ್ವಿ. ಇದೇ ರೀತಿಯ ಸನ್ನಿವೇಶ ಫಿಲಂ ಫೆಸ್ಟಿವಲ್ ಅಲ್ಲಿ ಕೂಡ ಆಗಿತ್ತು. ಅಲ್ಲೂ ಕೂಡ ಇಂಥದ್ದೊಂದು ಬಹಿರಂಗವಾಗಿ ಹೇಳಿಕೆ ನೀಡುವಂತ ಸನ್ನಿವೇಶ ನಿರ್ಮಾಣ ಆಗಿತ್ತು. ಒಟ್ಟಾರೆ ಏನಂತಂದ್ರೆ ಕನ್ನಡ ಚಿತ್ರೋದ್ಯಮದಲ್ಲಿ ಸದ್ಯಕ್ಕೆ ಒಗ್ಗಟ್ಟಿನ ಕೊರತೆ ಇದೆ, ನಾಯಕತ್ವದ ಕೊರತೆ ಇದೆ ಅನ್ನುವಂಥದ್ದು ಆಗಾಗ ಮತ್ತೆ ಮಾತಿಗೆ ಬರ್ತಾ ಇದೆ, ಚರ್ಚೆಗೆ ಬರ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರಿ ಹೋಗುತ್ತೆ, ಸಿನಿಮಾಗಳಿಗೆ ಯಾವ ರೀತಿ ಸಪೋರ್ಟ್ ನೀಡುವಂತ ನಿಟ್ಟಿನಲ್ಲಿ ಪ್ರಯತ್ನಗಳಾಗುತ್ತೆ ಅನ್ನೋಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಈಗ ಜೋಗಿ ಪ್ರೇಮ್ ಹಾಗೆ ಕೆ ಡಿ ಸಿನಿಮಾದ ಪ್ರೆಸ್ ಮೀಟ್ ನಲ್ಲಿ ಕೂಡ ಮಾತನಾಡಿರ್ತಕ್ಕಂಥ ಹೇಳಿಕೆ ಸಾಕಷ್ಟು ಸಂಚಲನ ಮೂಡಿಸಿದೆ ಅಂತಾನೆ ಹೇಳ್ಬೋದು. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.